ಚೇರ್ಮನ್ ಅದನ್ನ ತಗೊಳ್ಳಿ ಸದನದಲ್ಲಿ ಮಂಡಿಸಿ ಚರ್ಚೆ ಮಾಡಿ ಜನಕ್ಕೆ ತಳಿವಿ ಯಾವ ಯಾವ ಜನಾಂಗ ಎತ್ತಿದ್ದೀವಿ ಜಾತಿ ಗಣಕ್ಕೆ ಅದರ ಅಂತ ನಮಗೆ ಕಡಿಮೆ ಆದ್ರೆ ಕಡಿಮೆ ಆಗುತ್ತೆ ಇನ್ನೊಬ್ಬರಿಗೆ ಜಾಸ್ತಿ ಆದ್ರೆ ಆಗುತ್ತೆ ಅದು ಪ್ರಾಮಾಣಿಕವಾಗಿ ಆದಂಗ ಆಗುತ್ತೆ ಇವತ್ತು ಪ್ರಾಮಾಣಿಕವಾಗಿಲ್ಲ ಇವತ್ತು ದುಃಖ ಆಯ್ತು ನೋಡಿ ನಾನು ಎಂತ ಪರಿಸ್ಥಿತಿ ಮನು ಸಂಸ್ಕೃತಿ ಇದ್ದೀವ ಹಿಂದಕ್ಕೆ ಹೋಗ್ತಾ ಇದ್ದೀವ ನಾವು ಶೋಷಣೆ ಚತುರ್ವರ್ಣ ಇತ್ತಲ್ಲ ಆಗಿನ ಕಾಲದಲ್ಲಿ ಆ ಪಾಳಿಗೆ ಹೋಗ್ತಾ ಇದ್ದೀವಿ ಈ ಮುಖ್ಯಮಂತ್ರಿಗಳು ಇದು ಬಹಳ ಉಳುವವನಿಗೆ ಭೂಮಿ ಅಂತ ದೇವರ ಧರಿಸುವವರು ಕೊಟ್ಟರು ಎಲ್ಲ ಇಷ್ಟಪಟ್ಟ ನಾವು ಎಲ್ಲ ಒಂದ್ ಕಡೆ ಪಾಳ್ಯಗಾರ ರಾಜ್ಯ ಆಗ್ತಾ ಇದೆ ಇದು ಅಂತ ಉಳುವವನಿಗೆ ಇವತ್ತು ಉಳ್ಳವನಿಗೆ ಭೂಮಿ ಮಾಡಿಟ್ಟಿದ್ದೀರಾ ಉಳ್ಳವನಿಗೆ ಭೂಮಿ ಯಾರು ಬೇಕಾದ್ರೂ ತಗೋಬಹುದು ರೈತ ಬಿಟ್ ಯಾರು ತಗೊಂಡಂಗಿರ್ಲಿಲ್ಲ ತಗೋಬೇಕಾಗಿರ್ಲಿಲ್ಲ ಅಂಥದ್ದನ್ನ ಇವತ್ತು ಯಾರು ಬೇಕಾದ್ರು ತಗೋಬಹುದು ಅಂತ ಮಾಡಿ ಶ್ರೀಮಂತರು ಎಷ್ಟು ಬೇಕಾದ್ರೂ ಜಮೀನು ತಗೊಂಡು ಶೋಕಿಗೋಸ್ಕರ ಜಮೀನು ಇಟ್ಕೊಂಡ್ರು ಉತ್ಪತ್ತಿನೂ ಇಲ್ಲ ರೈತ ಬೀದಿ ಪಾಲಾಗಿದ್ದಾನೆ ನಿಮಗೆ ಜ್ಞಾನ ಬೇಡವಾ ಈ ಸಾಮಾಜಿಕ ನ್ಯಾಯವೂ ಇಲ್ಲ ಇಲ್ಲಿ ಸರ್ವರಿಗೂ ಸಮಪಾಲೂ ಇಲ್ಲ ಇಂಥದ್ರಲ್ಲಿ ನಾನು ಹೇಳ್ತಾ ಇದ್ದೀನಿ ಮೀಸಲಾತಿಯನ್ನ ವೈಜ್ಞಾನಿಕವಾಗಿ ಬಟ್ ವಿರೋಧ ಮಾಡಬೇಡಿ ವೀರೇಶವರಾಗಲಿ ಲಿಂಗಾಯತರಾಗಲಿ ಬ್ರಾಹ್ಮಣರಾಗಲಿ ಇಷ್ಟು ನಾನೂರು ಐನೂರು ಅಧಿಕೃತ ಜಾತಿಗಳೇ ಇದಾವೆ ನಾನು ಹೇಳಿದ್ದೆ ಎರಡರಲ್ಲೇನೆ ಟೂ ಹೇಗೆ ಬಹಳ ಅನ್ಯಾಯ ಆಗ್ತಿರೋದು ಇಷ್ಟು ಜನರಲ್ಲಿ ಸುಮಾರು ಜಾತಿಗಳಿದಾವೆ ಅದು ಹೇಳ್ತೀನಿ ನಿಮ್ಗೆ ಆ ದೃಷ್ಟಿಯಿಂದ ಒಂದು ಬೇಡಿಕೆ ಅಂತ ಇಡ್ತೀನಿ ಶೋಷಣೆ ಇಂದಿನ ಮನು ಸಂಸ್ಕೃತಿಯ ವ್ಯವಹಾರಕ್ಕೆ ಹೋಗ್ಬೇಡಿ ಜಾತಿ ಆಧಾರಿತ ದೇಶ ಮಾಡಬೇಡಿ ಜಾತಿಯೇ ನೀತಿ ಅನ್ನತಕ್ಕಂತ ಪರಿಸ್ಥಿತಿಗೆ ಬಂದಿದ್ವಿ ಇವತ್ತು ದಿವಸ ಜಾತಿನೇ ನೀತಿ ಬೇರೆ ಏನೂ ಇಲ್ಲ ಇವತ್ತಿನ ದಿವಸ ಅದಾಗಬಾರ್ದು ಅದಾಗಬಾರ್ದು ದೃಷ್ಟಿಯಿಂದ ಮಾನ್ಯ ಅವರೇ ಅಧಿಕಾರ ಹೋಗಲು ಯೋಚನೆ ಮಾಡಬೇಕು ಯಾರಿಗೂ ಅನ್ಯಾಯ ಆಗಲ್ಲ ಬಯಲಾಗತ್ತೆ ಅದ ಅಕಸ್ಮಾತ್ ಸತ್ಯ ಇರಲಿ ತಿರಸ್ಕಾರ ಮಾಡಿ ನಿಮ್ಗೆ ಅಕ್ಕಿದೆ ತಗಂಡಾದ್ಮೇಲೆ ನನಗೆ ಗೊತ್ತಾಗತ್ತೆ ಮುಖ್ಯಮಂತ್ರಿ ಚಂದ್ರು ಅವರು ಜನ ಎಷ್ಟಿದ್ದಾರೆ ನಾಗಣ್ಣ ಅವ್ರ ಜನ ಎಷ್ಟಿದ್ದಾರೆ ಕುಶಾಲಮ್ಮರ್ವ ಜನ ಎಷ್ಟಿದ್ದಾರೆ ಅದು ಸರಿ ಇಲ್ಲ ಅಂತ ವಾದ ಮಾಡಿ ಕೋರ್ಟ್ ಹೋಗಿ ಇವ್ ತಡೆ ಇಳೀವಿ ಮತ್ತೊಂದು ಮಾಡ್ತೀವಿ ಅಂತ ಹೇಳಿ ಮುಚ್ಚಿಟ್ಟುಬಿಟ್ಟು ಊಹೆ ಮೇಲೆ ಅವ್ರಿಗನ್ನೇ ಆಗುತ್ತೆ ಇವ್ರಿಗನ್ನೇ ಆಗುತ್ತೆ ಅಂತ ನಿಮ್ಮ ಮಂತ್ರಿ ಮಂಡಲದವರೇ ಈ ಜಾತಿಗೆ ಇಷ್ಟೊಂದು ರೀತಿಯ ದುಃಖ ತೋರಿಸ್ತಿರ್ಬೇಕಾದ್ರೆ ಪ್ರಬಲವಾದಂತಹ ಶಕ್ತಿಯುತವಾದಂತ ಜನ ಶೋಷಣೆಗೆ ಒಳಗಾಗಿರ್ತಂತ ಸಮಾಜಗಳು ಏನ್ ಮಾಡ್ತಾ ಇದ್ದಾರೆ ಎಂ ಎಲ್ ಎಂಪಿಗಳು ದಲಿತ ವರ್ಗದವರು ಮೈನಾರಿಟೀಸು ಹಿಂದುಳಿದ ವರ್ಗದವರು ಅಲ್ಲಿ ನೀವು ಒಟ್ಟಾಗಿ ಸಿದ್ದರಾಮಯ್ಯ ಹೇಳಿ ಯಾಕೆ ವಿರೋಧ ಮಾಡ್ತೀರಾ ತಗೋಳುದಿಲ್ಲ ಅಂತ ಹೇಳಿ ಆಗ ಅದಕ್ಕೆ ಅರ್ಥ ಬರುತ್ತೆ ಇದು ನನ್ನ ಬೇಡಿಕೆ ವೈಯಕ್ತಿಕ ಮತ್ತು ಪಕ್ಷದ ನಿಲುವು ಅದೇನೇ ಯಾರಿಗೂ ಅನ್ಯಾಯ ಆಗದೆ ಬೇಡ ನಿಮಗೆ ಹೇಳ್ತೀರಿ ಈಗ ನಾರಾಯಣ ಸ್ವಾಮಿ ಸ್ವಾಮಿಯವರೇ ಒಂದ್ಸತಿ ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು ಮೀಸಲಾತಿ ಮೀಸಲು ಇದ್ದಿದ್ದು ಬಳಸಿರೋದು ಎಂಟು ಪಾಯಿಂಟ್ ಐದು ಅಷ್ಟೇ ಐದಷ್ಟೇ ಎಸ್ಟಿಗಳಿಗೆ ಎಪ್ಪತ್ತ ಏಳು ಪಾಯಿಂಟ್ ಐದು ಇದ್ದಿದ್ದು ಕೇವಲ ಬಳಕೆ ಆಗಿದ್ದು ಮೂರು ಪಾಯಿಂಟ್ ಐದಷ್ಟೇ ಒಬಿಸಿ ಗಳಿಗೆ ಇಪ್ಪತ್ತೇಳು ಪರ್ಸೆಂಟ್ ಇದ್ದಿದ್ದು ಬಳಕೆ ಆಗಿರುವುದು ನಾಲ್ಕು ಪಾಯಿಂಟ್ ಐದು ಇಷ್ಟು ಇಷ್ಟು ವರ್ಷ ಆದ್ರೂ ಕೂಡ ಈ ರೀತಿ ಬಳಕೆನೆ ಆಗ್ತಾ ಇಲ್ಲ ಅಂದ್ರೆ ತಿಳುವಳಿಕೆನೆ ಇಲ್ಲ ಅಂದ್ಮೇಲೆ ತಗೊಳಕೆ ಆಗ್ತಾ ಇಲ್ಲ ಅಂದ್ಮೇಲೆ ಇನ್ನು ಮೀಸಲಾತಿ ಬೇಡ ಅಂತಕ್ಕಂಥ ಒಂದಾದ್ರೆ ಮೀಸಲಾತಿಯಿಂದ ಮನು ಸಂಸ್ಕೃತಿಯ ಬಿಜೆಪಿಯವ್ರದ್ದು ವಾದ ಹೊಂದಿತ್ತು ಇದು ಎಷ್ಟು ದಿವಸ ಅಂತ ಕೊಡ್ತೀರಾ ಮೀಸಲಾತಿಯಿಂದ ಎಷ್ಟು ದಿವಸ ಅಂತ ಕೊಡ್ತೀರಾ ಅಂತ ಅಂದ್ಬಿಟ್ಟು ಒಂದು ಮಾತನ್ನ ಹೇಳ್ತೀನಿ ಜಾತಿಯನ್ನೇ ನೀತಿಯನ್ನಾಗಿ ಮಾಡಿಕೊಂಡ ದೇಶ ಇದು ಕುಲಪಸುಗಳನ್ನ ನುಂಗಿ ನೀರು ಕುಡಿದ ದೇಶ ಇದು ಕುಲಪಸುಗಳು ಇತ್ತಲ್ಲ ಜಾತಿ ಮೇಲೆ ಇತ್ತು ಕುಲಪಸುಗಳು ಅಂಬಿಗರ ಭಯವ ಚೌಡಯ್ಯ ಸೋಳೆಯರ ಸಂಕವ್ವ ಐದಕ್ಕೆ ಲಕ್ಕಮ್ಮ ಇವೆಲ್ಲ ಅನುಭವ ಮಟ್ಟದ ಹನ್ನೆರಡನೇ ಶತಮಾನದಲ್ಲಿ ಇದ್ದಿದ್ದು ವೃತ್ತಿಯ ಆಧಾರದ ಮೇಲೆ ಗೌರವ ಇತ್ತದು ನಾನು ಇಂತೂ ನಂಬಿದ ನಾನು ತಿಳ್ಕೊಳಕ್ಕೆ ಅದನ್ನೆಲ್ಲ ಕೊಂದಿದ್ದೀರ ಬುದ್ಧಿಯ ಶಿಕ್ಷಣ ನಡೀತದೆ ಇವತ್ತು ಶ್ರಮದ ಶಿಕ್ಷಣ ಇಲ್ಲ ನಮ್ಮ ದೇಶದಲ್ಲಿ ಬುದ್ಧಿಯ ಶಿಕ್ಷಣ ಕೆಲವರಿಗೆ ಮಾತ್ರ ಸೀಮಿತ ಶ್ರಮದ ಶಿಕ್ಷಣಕ್ಕೆ ಬೆಲೆ ಇಲ್ಲ ಕರಕುಶಲ ಇದನ್ನೆಲ್ಲ ಸಂಪೂರ್ಣವಾಗಿ ನೀರು ಕುಡಿದು ತಲೆಮಾರು ಹೊರತುಪಟ್ಟು ಇಂದಿನ ತಲೆಮಾರುಗಳಲ್ಲಿ ನಮ್ಗೆ ಆಗಿರುವ ನ್ಯಾಯ ಸರಿಪಡಿಸಬೇಕಾಯ್ತು ಇಲ್ಲ ಅನೇಕ ಕುಲಗಳು ಮಾತಾಡ್ತಾ ಇರಲಿ ನಾನು ಹೇಳ್ತಿಲ್ಲ ಅವ್ರು ಮಾತಾಡ್ತೀನಿ ಸಾವುದಾಂದ್ರೆ ನೋಡಿ ಮೂರು ವರ್ಣಗಳು ಇದ್ದಿದ್ದು ಚತುರ್ವರ್ಣ ಅದ್ರೊಳಗೆ ವರ್ಗ ಪುರೋಹಿತರ ವರ್ಗ ರಾಜ ಚಕ್ರವರ್ತಿಗಳ ವರ್ಗ ಮತ್ತು ವ್ಯಾಪಾರಸ್ಥರ ವರ್ಗ ಮಿಕ್ಕಿದ್ದ ಶೂದ್ರರು ದಲಿತರು ಅಲ್ಪಸಂಖ್ಯಾತರು ಹಿಂದು ಎಲ್ರಿಗೂ ಶೋಷಣೆಗೆ ಒಳಗಾದವರೇ ಒಂದು ಕಾಲದಲ್ಲಿ ಸೇಮ್ ಇದೆ ಇವತ್ತು ಬರ್ತಾ ಇದೆ ಅನೇಕ ಕುಲಗಳು ಕ್ಷೌರ ಮಾಡ್ತಿದ್ದವ್ರು ಯಾರು ಕ್ಷೌರಿಕ ಬಟ್ಟೆ ನೀದ್ ಕೊಟ್ಟವರ ನಿಮಗೆ ದೇವಾಂಗ ಅದ್ರ ಹೊಲದ್ಕೊಟ್ಟವನ್ ಯಾರು ಸಿಂಪಿಗ ಅದನ್ನ ಹೊಗದು ಇಸ್ತ್ರಿ ಮಾಡಿಕೊಟ್ಟ ಆಗಸ ನಿಮಗೆ ಚಪ್ಪಲಿ ಮಾಡಿಕೊಟ್ಟ ಚಂಬಾರ ನಿಮಗೆ ಕುಡಿಯಲಿಕ್ಕೆ ಸ್ನಾನಕ್ಕೆ ನೀರು ಕೊಟ್ಟ ನೀರ್ ಗಂಟಿ ನಿಮ್ಮ ವಂದನ ಪೂಜೆಗೆ ನಿಮ್ಮ ಗರ್ಭಗುಡಿಗೆ ದೇವರ ವಿಗ್ರಹ ಮಾಡಿಕೊಟ್ಟ ವಿಶ್ವಕರ್ಮ ದೇವರ ದೀಪ ಹಚ್ಚಲು ಮಣ್ಣು ದೀಪ ಮಾಡಿಕೊಟ್ಟ ಕುಂಬಾರ ಅದಕ್ಕೆ ಬತ್ತಿ ಮಾಡಿಕೊಟ್ಟ ಒಕ್ಕಲಿಗ ಅದಕ್ಕೆ ಎಣ್ಣೆ ಮಾಡಿಕೊಟ್ಟ ಗಾಣಿಗ ದೇವರ ಪೂಜೆಗೆ ಹೂ ಬೆಳೆದು ಅರಿಶಿನ ಕುಂಕುಮ ತಂದು ಕೊಟ್ಟ ಬಲಿಜ ನಿಮ್ಮ ಹೂವಿಗೆ ಬುಟ್ಟಿ ಬಡಿಕೊಂಡು ಮೇಧಾರ ನಿಮಗೆ ಊದುಗಡ್ಡಿ ಮಾಡಿಕೊಟ್ಟವರು ಮುಸಲ್ಮಾನರು ನಿಮ್ಮ ಪೂಜೆಗೆ ಬೀಟ ಮಾಡಿಕೊಟ್ಟವರು ಬಡಗಿ ನಿಮಗೆ ಅನ್ನ ಕೊಟ್ಟವನು ರೈತ ಇಲ್ಲಿ ರೈತರ ವಿಚಾರ ಬಂದಾಗ ಒಕ್ಕಲಿಗ ಜನಾಂಗಿರುತ್ತೆ ಲಿಂಗಾಯತನ ಎಲ್ಲರೂ ಬರ್ತಾರೆ ಅದರಲ್ಲಿ ಶೋಷಣೆ ಒಳಗಾಗಿರೋರು ಯಾರು ಅವ್ರಿಗೂ ಅನ್ನ ಕೊಡಿ ಅಂತ ನಾವು ಕೇಳ್ತಿರೋದು ಬಲಿತವ್ರಿಗೆಲ್ಲ ಮಂತ್ರಿ ಆದವ್ರೆ ಮಂತ್ರಿ ಆಗ್ತೀರಾ ಪ್ರಧಾನ ಮಂತ್ರಿ ಪ್ರಧಾನಮಂತ್ರಿ ಪ್ರಧಾನ ಮಂತ್ರಿ ಆಗ್ತೀರಾ ಒಂದ್ ಸಮಾಜದಲ್ಲಿ ಇವ್ರು ಯಾರು ಕೂಡ ತಾಲೂಕ್ ಪಂಚಾಯತಿ ಮೆಂಬರ್ಗಳಾಗಿಲ್ಲ ಜಿಲ್ಲಾ ಪಂಚಾಯತಿ ಮೆಂಬರ್ ಗಳಾಗಿಲ್ಲ ಎಂಎಲ್ ಎ ಮಾತು ಬಿಡಿ ನಿಮಗೆ ಅನ್ನ ಕೊಟ್ಟವನ್ ರೈತ ತರಕಾರಿ ಬೆಳೆ ಕೊಟ್ಟವನ್ ತಿಂಗಡ ತರಕಾರಿ ಕುಯ್ಯ ಕತ್ತಿ ಯುದ್ಧ ಮಾಡಕ್ಕೆ ಯುದ್ಧ ಸೃಷ್ಟಿ ಮಾಡ್ಕೊಟ್ಟವನ್ ಕಂಬಾರ ಸಾರಿಗೆ ಉಪ್ಪು ಮಾಡಿಕೊಟ್ಟು ಉಪ್ಪಾರ ಹೇಳ್ತಾ ಹೋದ್ರೆ ಮೂವತ್ತೈದ್ ನಲವತ್ತಿನ ಈ ದೃಷ್ಟಿಯಿಂದ ಮಾಧ್ಯಮ ಇರೋದ್ರಿಂದ ನಾಳೆ ದಯಮಾಡಿ ನನ್ನ ಯಾರು ಅನ್ಕೊಂಡ್ರು ಚಿಂತಿಲ್ಲ ಯಾವ ಜಾತಿಯವರು ಕೂಡ ಇದನ್ನ ವಿರೋಧ ಮಾಡಬೇಡಿ ಒಕ್ಕೊಂದ ಸದ್ಯದಿಂದ ತೀರ್ಮಾನ ಮಾಡಿ ಜೊತೆಗೆ ಹಿಂದುಳಿದ ವರ್ಗ ದಲಿತ ವರ್ಗ ಇವ್ರಗ ಹೇಳ್ತಾ ಇದ್ದೀನಿ ಮನವಿ ಮಾಡ್ತಾ ಇದೀವಿ ಹೋರಾಟಕ್ಕೆ ನಾವು ಬೀದಿ ಇರೋಣ ನಮ್ಮ ಹಕ್ಕನ್ನು ಯಾಕೆ ಕಿತ್ಕೊತಾ ಇದ್ದೀರಾ ಕೊಟ್ಟೆ ಕೊಡಿ ಅಂತ ಹೇಳಲ್ಲ ಅನುಷ್ಠಾನ ಮಾಡಿ ಅಂತ ಹೇಳಲ್ಲ ಕೊಡಿ ಚರ್ಚೆ ಆಗ್ಲಿ ಗೊತ್ತಾಗ್ಲಿ ಯಾರ್ಯಾರು ಎಷ್ಟು ದಿವಾ ಸುಳ್ಳು ಎಷ್ಟು ದಿವಸದಿಂದ ಯಾರ್ಯಾರು ತಗೊಂಡಿದ್ದೀರಾ ಅಂತ ಈ ವಿಚಾರಗಳನ್ನೆಲ್ಲ ನಿಮ್ಮ ಮುಂದೆ ಹೇಳ್ಬೇಕಾಯ್ತು ಬಹಳ ಜನ ಮಾಧ್ಯಮದವ್ರು ಬಂದಿಲ್ಲ ಆದ್ರೂ ಬಂದಿರೋ ಜನ ಯಾರ್ಯಾರು ಹೇಳ್ತಿರೋ ಹೇಳಿ ಸ್ವಲ್ಪ ಇದು ಸಿದ್ದರಾಮಯ್ಯವ್ರ ಊರೇ ಆದ್ರಿಂದ ಸಾಂಸ್ಕೃತಿಕ ನಗರ ಆದ್ರಿಂದ ಎಷ್ಟು ಶೋಷಣೆ ಕಾಂಗ್ರೆಸ್ ನಿಂದ ಆಗ್ತಿದೆ ಬಿಜೆಪಿಯಿಂದ ಆಗ್ತಿದೆ ಈ ಎಲ್ಲವನ್ನು ಕೂಡ ಆಮ್ ಆದ್ಮಿ ಪಾರ್ಟಿ ಒಪ್ಪೋದಿಲ್ಲ ಇದನ್ನ ಹೋರಾಟ ಮಾಡ್ತೀವಿ ನಿರಂತರವಾಗಿ ಹೋರಾಟ ಮಾಡ್ತೀವಿ ನಾವು ಕೂಡ ಈಗ ಯಾರು ಎರಡು ಜಾತಿಯವರು ತಿರಸ್ಕಾರ ಮಾಡ್ತಾರೋ ಇಲ್ಲ ತಗೊಳ್ಳಿ ಒತ್ತಾಯವನ್ನ ನಾವು ಹೇಳಿ ಮಾತು ಮಾಡ್ತೀವೋ ಧನ್ಯವಾದ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ ಧನ್ಯವಾದಗಳು